ಫಾರ್ಮರ್ಸ್ನ ಆರ್ ಎಫ್ ಪಿ ಒಸ್ನ ಆರ್ ಎಕ್ಸ್ಪೋರ್ಟರ್ಸ್ನ ನಾವು ಮೆಂಬರ್ಸ್ ಆಗಿ ರಿಜಿಸ್ಟರ್ ಮಾಡ್ಕೋತೀವಿ. ಹಾಗೆ ಅವರಿಗೆ ಎಕ್ಸ್ಪೋರ್ಟಿಗೆ ಬೇಕಾದಂಥ ಏನೇನು ಡಾಕ್ಯುಮೆಂಟೇಷನ್ ಇದೆ, ಸರ್ಟಿಫಿಕೇಟ್ಸ್ ಇದೆ, ಅದನ್ನು ಇಶ್ಯೂ ಮಾಡಿಕೊಡ್ತೀವಿ. ಪ್ಯಾಕ್ ಹೌಸಸ್ಸು, ಪ್ರೊಸೆಸಿಂಗ್ ಯೂನಿಟ್ಸು ಇವಕ್ಕೆಲ್ಲ ನಾವು ಇನ್ಸ್ಪೆಕ್ಷನಿಗೆ ಹೋಗ್ತೀವಿ. ಅಕಾರ್ಡಿಂಗ್ ಟು ಪ್ರೊಸೀಜರ್ ಫಾಲೋ ಮಾಡ್ತಾ ಇದೆಯಾ, ಹೈಜೀನ್ ಸ್ಟ್ಯಾಂಡರ್ಡ್ಸ್ ಫಾಲೋ ಮಾಡ್ತಾ ಇದೆಯಾ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ನ ಫಾಲೋ ಮಾಡ್ತಿದ್ಯಾ ಇಲ್ಲ, ಎಕ್ಸ್ಪೋರ್ಟಿಂಗ್ ಕಂಟ್ರಿಗೆ ಬೇಕಾದಂಥ ರೂಲ್ಸು ರೆಗ್ಯುಲೇಷನ್ಸ್ಗೆ ಅಕಾರ್ಡಿಂಗ್ಲಿ ಇದು ವರ್ಕ್ ಮಾಡ್ತಾ ಇದೆಯಾ ಅನ್ನೋದನ್ನ ಸರ್ಟಿಫಿಕೇಟ್ ಮೂಲಕ ನಾವು ಕೊಡ್ತೀವಿ. This certificate must and should. ಸುಮಾರು ಟ್ರೈನಿಂಗ್ ಪ್ರೋಗ್ರಾಮ್ಸ್ನ ಕೊಡ್ತಾ ಇರ್ತೀವಿ, ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ಸ್ನ ಕೊಡ್ತಾ ಇರ್ತೀವಿ, ಬೈಯರ್ಸ್ ಎಲ್ಲ ಮೀಟ್ನ ಮಾಡ್ತಾ ಇರ್ತೀವಿ. ಇಲ್ಲಿಗೆಲ್ಲ ನೀವು ಎಫ್ ಪಿ ಒಗಳು ಬಂದು ರಿಜಿಸ್ಟರ್ ಮಾಡ್ಕೊಂಡು ಪಾರ್ಟಿಸಿಪೇಟ್ ಮಾಡ್ಬೋದು, ನಿಮ್ಮ ಪ್ರಾಡಕ್ಟನ್ನು ಮುಂದೆ ತಗೊಂಡು ಹೋಗ್ಬೋದು. APEDA mainly deals with its scheduled products. ನಮ್ಮಲ್ಲಿ ಹದಿನೇಳು ಶೆಡ್ಯೂಲ್ಡ್ ಪ್ರಾಡಕ್ಟ್ಸ್ ಇದೆ. ಇದರಲ್ಲಿ ಡಿಫ್ರೆಂಟ್ ಎಚ್ ಎಸ್ ಕೋಡ್ಸ್ ಅಂತ ಬರುತ್ತೆ. Seven hundred plus H S ಕೋಡ್ಸ್ನ ಎಕ್ಸ್ಪೋರ್ಟಿಗೆ ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ಟ್ರೇಸಬಿಲಿಟಿ ಇದಕ್ಕೆ ಅಂತಲೇ ಅಪೇಡಾದಲ್ಲಿ ಸಪ್ರೇಟು ಟ್ರೇಸ್ನೆಟ್ ಸಿಸ್ಟಮ್, Horticulture ಕ್ರಾಪ್ಸ್ಗೆ ಹಾರ್ಟಿನೆಟ್, ಪೀನಟ್ಗೆ ಪೀನಟ್ ಡಾಟ್ ನೆಟ್, ಮೀಟ್ ಪ್ರಾಡಕ್ಟ್ಸ್ಗೆ ಮೀಟ್ not net, ಬಾಸ್ಮತಿಗೆ ಬಾಸ್ಮತಿ ನೆಟ್ ಅಂತ ಇದೆ. ಟ್ರೇಸ್ ನೆಟ್ ಅನ್ನೋದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗೆ. ಯಾರೋ ಒಬ್ಬರು ನಾವು ಎಕ್ಸ್ಪೋರ್ಟ್ ಮಾಡಿದ್ದೀವಿ ಇಲ್ಲಿಂದ, National Programme for Organic Production. ಈಗ ರೀಸೆಂಟು ಜನವರಿಯಲ್ಲಿ ನಾವು ಏಯ್ತ್ ಎಡಿಷನನ್ನು ರಿಲೀಸ್ ಮಾಡಿದ್ವಿ ಎನ್ ಪಿ ಒ ಪಿದು. ಇದರಲ್ಲಿ ಇನ್ ಡೀಟೈಲು ಪ್ರೊಸೀಜರ್ನ ಕೊಟ್ಟಿದ್ದಾರೆ, ಹೇಗೆ ನಾವು ಆರ್ಗ್ಯಾನಿಕ್ ಪ್ರೊಡ್ಯೂಸ್ನ ಪ್ರೊಡ್ಯೂಸ್ ಮಾಡಬೇಕು, ಯಾವ ಮೆಥಡ್ಸಲ್ಲಿ ಯೂಸ್ ಮಾಡಬೇಕು, ಯಾವ ಪೆಸ್ಟ್ ಕಂಟ್ರೋಲ್ ಮೆಥಡ್ಸ್ನ ಯೂಸ್ ಮಾಡಬೇಕು, ಹಾಗೆ ಸರ್ಟಿಫಿಕೇಷನ್ ಹೇಗೆ ತಗೋಬೇಕು ಅನ್ನೋದನ್ನು ಇನ್ ಡೀಟೇಲ್ ಕೊಟ್ಟಿದ್ದೀವಿ. ಇದಕ್ಕೆ ಅಪೇಡಾ ಸೆಕ್ರೆಟರಿಯೇಟ್ನಾಗಿ ವರ್ಕ್ ಮಾಡ್ತಾ ಇದೆ ಎನ್ ಪಿ ಒ ಪಿ ಸರ್ಟಿಫಿಕೇಟ್ನ ಇಶ್ಯೂ ಮಾಡಲಿಕ್ಕೆ. ಯಾವುದೇ Agriculture ಪ್ರೊಡ್ಯೂಸು India ಯಿಂದ ಹೊರದೇಶಕ್ಕೆ ಹೋಗ್ತಾ ಇದೆ ಅಂದರೆ ಅಪೇಡಾಯಿಂದ ನೀವು R C M C certificate ತಗೊಳ್ಳೇಬೇಕು. R C A C certificate ಇದು ಬಾಸ್ಮತಿ ರೈಸ್ಗೆ, instead of R C M C R C A C ಸರ್ಟಿಫಿಕೇಟ್ನ basmati rice export ಮಾಡೋರು ತಗೋಬೇಕು. For peanut and peanut products certificate of export they should take. ಅಪೇಡಾಯಿಂದ global gap ಸರ್ಟಿಫಿಕೇಷನ್ಗೆ subsidy ಇದೆ up to five lakh rupees. Any one can avail that facility. F P O already register ಆಗಿರ್ತಾರೆ, ನಿಮ್ಮದೇ ಆರ್ಗನೈಸೇಷನ್ ಇರುತ್ತೆ, ನಿಮ್ಮದೇ ನೇಮ್ ಇರುತ್ತೆ, ಲೋಗೋ ಇರುತ್ತೆ, ಆ ಆರ್ಗನೈಸೇಷನ್ ಮೇಲೆ ಬ್ಯಾಂಕ್ ಅಕೌಂಟ್ ಇರಬೇಕು, ಪ್ಯಾನ್ ಇರಬೇಕು, ಪ್ಲಸ್ I E C code ನಂಬರ್ನ ತೊಗೋಬೇಕು. ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ I E C code number ತೊಗೊಳ್ಳೇಬೇಕು. D G F T ಅಂತ ವೆಬ್ಸೈಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು I E C ಕೋಡಿಗೆ ಅಪ್ಲೈ ಮಾಡಿದರೆ ಇಶ್ಯೂ ಮಾಡ್ತಾರೆ. Next R C M C ನಮ್ಮ ಅಪೇಡಾ ಇಶ್ಯೂ ಮಾಡುತ್ತೆ. R C M C is also must certificate. ನೀವು ಎಕ್ಸ್ಪೋರ್ಟ್ ಮಾಡ್ತಿದ್ದೀರಾ ಅಂದರೆ ಆರ್ ಸಿ ಎಮ್ ಸಿ ಇರಲೇಬೇಕು, ಸ್ಪೆಷಲಿ ಅಪೇಡಾ ಶೆಡ್ಯೂಲ್ಡ್ ಪ್ರಾಡಕ್ಟ್ಸ್ಗೋಸ್ಕರ. ಅದಾದಮೇಲೆ ನೀವು ಮಾರ್ಕೆಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಪ್ರಾಡಕ್ಟ್ ಡಿಪೆಂಡ್ ಮೇಲೆ ಹೇಗಿದೆ, ಯಾವ ಮಾರ್ಕೆಟಿಂಗ್ ನಾನು ಕಳಿಸ್ಬೇಕು, ಯಾವ ಕಂಟ್ರೀಲಿ ಡಿಮ್ಯಾಂಡ್ ಜಾಸ್ತಿ ಇದೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ಬೈಯರ್ಸು, ನೀವು ಇಲ್ಲಿಂದ ಸಪೋಸ್ ಕಳಿಸ್ತೀರಾ, ಅಲ್ಲಿ ಯಾರು ತೊಗೊಳೋರು, ಅದನ್ನು ಹೇಗೆ ಕಂಡುಹಿಡಿಬೇಕು, ನೀವು ಅದಕ್ಕೂ ರಿಸರ್ಚ್ ಮಾಡಬೇಕು. ಪ್ಲಸ್ ಅಪೇಡಾ ಅವಾಗವಾಗ ಬೈಯರ್ ಸೆಲ್ಲರ್ ಮೀಟ್ಸ್ನ ಕಂಡಕ್ಟ್ ಮಾಡುತ್ತೆ, ಟ್ರೇಡ್ ಫೇರ್ಸ್ನ ಕಂಡಕ್ಟ್ ಮಾಡುತ್ತೆ, ರಿವರ್ಸ್ ಬೈಯರ್ ಸೆಲ್ಲರ್ ಮೀಟ್ಸ್ನ ಕಂಡಕ್ಟ್ ಮಾಡುತ್ತೆ. ಅಪೇಡಲ್ಲಿ ರಿಜಿಸ್ಟರ್ ಆಗಿರೋ ಎಫ್ ಪಿ ಒಸು ಅದರಲ್ಲಿ ಪಾರ್ಟಿ ಪಾರ್ಟಿಸಿಪೇಟ್ ಮಾಡಿ ಕಾಂಟ್ಯಾಕ್ಟ್ಸ್ನ ಡೆವಲಪ್ ಮಾಡ್ಕೋಬೋದು. ಸ್ಯಾಂಪ್ಲಿಂಗು ವೆರಿ ಇಂಪಾರ್ಟೆಂಟ್ ಸ್ಟೆಪ್ಪು. ಯಾಕಂದರೆ ನಾವಿಲ್ಲಿಂದ ಕಳಿಸೋಂಥ ಪ್ರಾಡಕ್ಟು ಕ್ವಾಲಿಟಿ ಹೇಗಿದೆ ಅನ್ನೋದು ನಮ್ಮ ಪ್ರಾಡಕ್ಟ್ ಅಷ್ಟೇ ಅಲ್ಲ, ನಮ್ಮ ಇಡೀ ಕಂಟ್ರಿ ಇಮೇಜನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಸ್ಯಾಂಪ್ಲಿಂಗ್ ಸ್ಟೆಪ್ಪಲ್ಲಿ ತುಂಬ ಮುತುವರ್ಜಿನ ವಹಿಸಬೇಕು. ನೆಕ್ಸ್ಟು ಪ್ರೈಸಿಂಗ್ ಕಾಸ್ಟಿಂಗ್ ಮಾಡಬೇಕು, negotiation with buyers. E C G C is Export Credit Guarantee Corporation of India. Suppose ನಾವೊಂದು ಪ್ರಾಡಕ್ಟ್ನ ಎಕ್ಸ್ಪೋರ್ಟ್ ಮಾಡಿದ್ದೀವಿ ಬೇರೆ ಕಂಟ್ರಿಗೆ, ಬೈಯರು ತಾಣ್ತಾರೆ ನಿಮ್ಮ ಪ್ರಾಡಕ್ಟ್ ಇಲ್ಲಿಂದ ಹೋಗುತ್ತೆ, ಅವ್ರು ತಾಂಡ್ರು ಯೂಸ್ ಮಾಡ್ಕೊಂಡ್ರು, ಬಟ್ ನಿಮಗೆ ಪೇಮೆಂಟ್ ಮಾಡಲಿಲ್ಲ. ಸೊ ಪೇಮೆಂಟ್ ಮಾಡಲಿಲ್ಲ ಅಂದರೆ it's A loss ತುಂಬ. ಅದು ಇಂಥ ಲಾರ್ಜ್ ಕ್ವಾಂಟಿಟಿ ಅಂದರೆ ನಿಮ್ಗೆ ತುಂಬ ದೊಡ್ಡ ಲಾಸ್ ಆಗುತ್ತೆ. ಸೊ ಅದಕ್ಕೆ ಕ್ರೆಡಿಟ್ ಇನ್ಶೂರೆನ್ಸ್ನ ಪ್ರೊವೈಡ್ ಮಾಡುತ್ತೆ E C G C. It is a purely government organisation. Before exporting, exporter E C G ಸಿಯಲ್ಲಿ ಹೋಗಿ ರಿಜಿಸ್ಟರ್ ಮಾಡಿ ಅವ್ರ ಅಪ್ಲಿಕೇಶನ್ ಹಾಕಿದರೆ they will cover those losses. ಎಕ್ಸ್ಪೋರ್ಟರಲ್ಲಿ ಎರಡು ಥರ ಇರುತ್ತೆ, ಮ್ಯಾನುಫ್ಯಾಕ್ಚರ್ ಎಕ್ಸ್ಪೋರ್ಟರು, ಮರ್ಚಂಡೈಸ್ ಎಕ್ಸ್ಪೋರ್ಟರು. ಮ್ಯಾನುಫ್ಯಾಕ್ಚರ್ ಎಕ್ಸ್ಪೋರ್ಟರ್ ಅಂದರೆ ನಾನೇ ಪ್ರೊಡ್ಯೂಸರು, ನಾನೇ ಎಕ್ಸ್ಪೋರ್ಟರು. ಹಂಗಿದ್ದಾಗ State Department of Horticulture or ಅಗ್ರಿಕಲ್ಚರಿಂದ ಇಲ್ಲ ಎಫ್ ಎಸ್ ಎಸ್ ಐಯಿಂದ ಅಡಿಷ್ನಲ್ ಸರ್ಟಿಫಿಕೇಟ್ಸ್ನ ನೀವು ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಎಫ್ ಪಿ ಒಸ್ ಪ್ರಮೋಟ್ ಮಾಡಲಿಕ್ಕೆ ಏನೇನು ಮಾಡ್ತಾ ಇದ್ದೀವಿ ಅಂತ, ನಾವು ಎಫ್ ಪಿ ಒಸ್ಗೋಸ್ಕರನೇ ಇಂಟರ್ನ್ಯಾಷನಲ್ ಆ್ಯಂಡ್ ಡೊಮೆಸ್ಟಿಕ್ ಟ್ರೇಡ್ ಫೇರ್ಸ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಗೆ ನೀವು ಬಂದು ಜಾಯಿನ್ ಆಗ್ಬೋದು, ನಿಮ್ಮ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡ್ಬೋದು, ಬೈಯರ್ಸ್ ಕಾಂಟ್ಯಾಕ್ಟ್ಸ್ನ ಡೆವಲಪ್ ಮಾಡ್ಕೋಬೋದು, ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ಸ್ನ ಕಂಡಕ್ಟ್ ಮಾಡ್ತೀವಿ. ಎಕ್ಸ್ಪೋಜರ್ ವಿಸಿಟ್ಸ್ ಎಫ್ ಪಿ ಒಸ್ಗೆ ಅಂತಲೇ ಫೀಲ್ಡ್ ವಿಸಿಟ್ಸ್ನ ಕಂಡಕ್ಟ್ ಮಾಡ್ತೀವಿ. ಇಲ್ಲಿ ಹೋದರೆ ನಿಮಗೆ ಐಡಿಯಾ ಸಿಗುತ್ತೆ ನಮ್ಮ ಪ್ರಾಡಕ್ಟ್ನ ನೀವು ಹೇಗೆ ಸ್ಕೇಲ್ ಅಪ್ ಮಾಡ್ಬೋದು for processing and exporting. Buyer seller meets, reverse buyers seller ಮೀಟ್ಸ್ನ organise ಮಾಡ್ತೀವಿ. ಪ್ಲಸ್ ನಮ್ಮ ರೀಜನಲ್ ಆಫೀಸು ಎವ್ರಿ ವೆನ್ಸ್ಡೇ ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೂ ವೀಡಿಯೋ ಕಾನ್ಫರೆನ್ಸಲ್ಲಿ ನಾವು ಪಬ್ಲಿಕ್ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತೀವಿ regarding export of APEDA scheduled products. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅಪೇಡಾ ವೆಬ್ಸೈಟಿಗೆ ಹೋಗಿ ಲಿಂಕ್ ಸಿಗುತ್ತೆ ನಿಮಗೆ, ಅಲ್ಲಿಂದ ಜಾಯಿನ್ ಆಗ್ಬೋದು, ಡೈರೆಕ್ಟ್ ನಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಬೋದು.
ಎಫ್ ಪಿ ಒಗಳು ಎಲ್ಲರೂ ಕೂಡ ಎಕ್ಸ್ಪೋರ್ಟ್ ಬಗ್ಗೆ ಇನಿಷಿಯಲಿ ಕಾನ್ಸಂಟ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ದೇಶ ಎಷ್ಟು ಎಕ್ಸ್ಪೋರ್ಟ್ ಮಾಡ್ತಾ ಇದೆಯೋ ಅಷ್ಟನ್ನೇ ಇಂಪೋರ್ಟು ಕೂಡ ಮಾಡ್ತಾ ಇದೆ. ಸೊ ಅಷ್ಟು ಇಂಪೋರ್ಟನ್ನು ನೀವು ರೆಡ್ಯೂಸ್ ಮಾಡೋಕ್ಕೆ ಸಾಧ್ಯ ಆದರೆ ಎಕ್ಸ್ಪೋರ್ಟ್ ಗಳಿಕೆ ಮಾಡ್ದಂಗೆ. ಅಂದರೆ ಪಲ್ಸಸ್ಸು ಆಯಿಲ್ ಸೀಡ್ಸನ್ನು ಬಹುಶಃ more than fifty sixty percent ನಾವು ಇಂಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ಅದನ್ನು ನೀವು ರೆಡ್ಯೂಸ್ ಮಾಡೋಕ್ಕಾದರೆ that itself is a gain for the country and for F P Os also. So ನೀವು ಅದರ ಅದರೊಳಗೆ ಉಳಿಸ್ಬೋದು, ಅದರೊಳಗೆ ಗಳಿಸ್ಬೋದು. ಸೊ ಆ ಕಾರಣಕ್ಕಾಗಿ ಯಾರು ಹೊಸದಾಗಿ ಎಫ್ ಪಿ ಒಗಳಿದ್ದೀರಿ, ಯಾರಿಗೆ ಇನ್ನೂ ರಿಸ್ಕ್ ಬೇರಿಂಗ್ ಎಬಿಲಿಟಿ ಇಲ್ಲ ಅಂಥವರು ದಯವಿಟ್ಟು ನಮ್ಮ ರಾಜ್ಯದಲ್ಲಿ ಅಥವಾ ಹೊರ ರಾಜ್ಯಗಳಲ್ಲಿ ಸರಕುಗಳಿದ್ದಾವೆ, ಅದನ್ನು ಮಾರೋದಕ್ಕೆ, ಬಂಡವಾಳವನ್ನು ಗಳಿಸೋದಕ್ಕೆ, ಪ್ರಾಫಿಟನ್ನು ಗಳಿಸೋದಕ್ಕೆ ಕಾನ್ಸಂಟ್ರೇಟ್ ಮಾಡಿ. ಹೆಚ್ಚು ಪ್ರಮುಖವಾಗಿ ಪಲ್ಸಸ್ ಮತ್ತು ಆಯಿಲ್ ಸೀಡ್ಸ್ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತವಾಗಲೂ ಹೆಚ್ಚಿನ ಗಳಿಕೆ ಮಾಡೋದಕ್ಕೆ ಅವಕಾಶ ಇದೆ. ಯಾರು ಈಗ ಆಲ್ರೆಡಿ ಮಾರ್ಕೆಟಲ್ಲಿ ಕಳೆದ ಎಂಟತ್ತು ವರ್ಷದಿಂದ ಎಫ್ ಪಿ ಒಗಳು ಬದುಕಿದ್ದೀರಿ ಅಂದರೆ, ನೀವು ಸಸ್ಟೈನ್ ಆಗಿದ್ದೀರಿ ಅಂದರೆ ನೀವು ಕೂಡ ಬಿಗ್ ಎಕ್ಸ್ಪೋರ್ಟ್ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸ್ಬೋದು. That too specific to some Products where you are more ಏನು ಎಕ್ಸ್ಪರ್ಟೈಸ್ ಇದೆ ಅಂಥದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಟ್ಟರೆ ಸಾಧ್ಯ ಆಗ್ತದೆ. ಬಹುಶಃ ಎಫ್ ಪಿ ಒಗಳು ನಿಜವಾಗಲೂ ಮನಸ್ಸು ಮಾಡದ್ದೇ ಆದರೆ ಬೆಸ್ಟ್ ಸೂಟೆಡ್ ಐಟಮ್ ಅಂದರೆ ಆರ್ಗಾನಿಕ್ ಫಾರ್ಮಿಂಗ್. ಯಾಕೆಂದರೆ ಇಲ್ಲಿ ಗ್ರೂಪ್ ಸರ್ಟಿಫಿಕೇಷನ್ಗೆ ಅವಕಾಶ ಇದೆ, ಮತ್ತು ಕ್ಲಸ್ಟರ್ ಬೇಸ್ಡ್ ಅಪ್ರೋಚ್ನಲ್ಲಿ ಎಫ್ ಪಿ ಒಗಳು ಇದನ್ನು ತಗೊಳ್ಳೋದಕ್ಕೆ ಅವಕಾಶ ಇದೆ. ಅಕಸ್ಮಾತ್ ಎಕ್ಸ್ಪೋರ್ಟ್ ರಿಜೆಕ್ಟ್ ಆಯಿತು ನಿಮ್ಮದು, ಡೊಮೆಸ್ಟಿಕ್ನಲ್ಲೂ ಕೂಡ ನೀವು ಅದನ್ನು ನಮ್ಮ ದೇಶದಲ್ಲಿ ನೀವು ಸ್ವಲ್ಪ ಸರ್ಟಿಫಿಕೇಷನ್ ಸ್ವಲ್ಪ ವ್ಯತ್ಯಾಸ ಆದರೂ ನಡೀತದೆ. ವಿ ಪೇ ಏನು premium price and buy. So ಆ ಗ್ರಾಹಕರುಗಳು ಖಂಡಿತವಾಗಲೂ ನಮ್ಮ ನಾವು ಟ್ರೂತ್ಫುಲ್ ಲೇಬಲ್ಡ್ ಸೀಡ್ಸ್ ಕೊಡ್ತೀವಲ್ಲ ಆ ಥರ. ಸೊ ಈಗಾಗಲೇ ಉಪಾಧ್ಯಾಯರು ಹೇಳ್ದಂಗೆ ನಿಮ್ಮ ಮುಖ ನೋಡಿ ಖಂಡಿತವಾಗ್ಲೂ ನೀವು ಎಕ್ಸ್ಪೋರ್ಟ್ ಸರ್ಟಿಫಿಕೇಷನ್ ತೋರಿಸ್ತಾ ಇದ್ರೂ ಇಂಥವ್ರು ಮಾರ್ತಿದ್ದಾರೆ ಅಂದರೆ ದಯವಿಟ್ಟು ಹತ್ತು ರೂಪಾಯಿ ಹೆಚ್ಚಾಗಿ ಕೊಟ್ಟು ತಗೊಳ್ಳೋದಕ್ಕೆ ಜನ ಮುಂದೆ ಬರ್ತಾರೆ. ಆರ್ಗಾನಿಕ್ ಫಾರ್ಮಿಂಗ್ನಲ್ಲಿ ಅವ ಅವಕಾಶಗಳು ಹೆಚ್ಚಿದೆ, ಅದನ್ನು ನೀವು ಕಾನ್ಸಂಟ್ರೇಟ್ ಮಾಡ್ಬೋದು. ನೀವು ಒಂದು ರೂಪಾಯಿ ಗಳಿಸೋದು ಒಂದು ರೂಪಾಯಿ ಉಳಿಸೋದು ಎರಡು ಸಮನೇ. ಸೊ ಪ್ರೊಡಕ್ಷನ್ ಕಾಸ್ಟನ್ನು ನೀವು ಎಷ್ಟರ ಮಟ್ಟಿಗೆ ರೆಡ್ಯೂಸ್ ಮಾಡ್ತೀರೋ ಅಷ್ಟು ನಿಮ್ಮ ಗಳಿಕೆ ಜಾಸ್ತಿ ಆಗ್ತದೆ. ಫಾರ್ ಎಕ್ಸಾಂಪಲ್ ಎಫ್ ಪಿ ಒಗಳು ಒಂದು ವರ್ಷಕ್ಕೆ ನನಗಿಷ್ಟು ಟನ್ಸ್ ಫರ್ಟಿಲೈಸರ್ ನಾನು ತೊಗೊಂಬತ್ತೀನಿ ಅಂತ ಹೇಳಿದಾಗ ನೇರವಾಗಿ ನಿಮಗೆ ಸಪ್ಲೈ ಆಗ್ತದೆ. ನೀವು ವಿತೌಟ್ ಕಾಸ್ಟ್ ನೀವು ರೈತರಿಗೆ ಕೊಡ್ತೀರಿ. Similarly pesticides. So ಹೀಗೆ ಈ ಅಲ್ಲಿ ಹಂತದಲ್ಲಿ ನೀವು ಪ್ರೊಡಕ್ಷನ್ ಕಾಸ್ಟನ್ನು ಕಡಿಮೆ ಮಾಡಿದ್ರೆ ನೀವು ಪ್ರಾಫಿಟಬಿಲಿಟಿನ ಇನ್ಕ್ರೀಸ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಎಲ್ಲ ಎಫ್ ಪಿ ಒಗಳು ಅಥವಾ ವೈ ಎಫ್ ಪಿ ಒಗಳು ನೀವು ಇದರಿಂತ ಎಫ್ ಪಿ ಒ ಹೇಳ್ತೀರಿ, otherwise any buy any seller for that matter. ಇವತ್ತು ಕೊಟ್ಟ ಸ್ಯಾಂಪಲ್ಲು ನಾಳೆ ಇರಲ್ಲ. ಫಸ್ಟ್ ಕನ್ಸೈನ್ಮೆಂಟಲ್ಲಿ ಕೊಟ್ಟ ಕ್ವಾಲಿಟಿ ಸೆಕೆಂಡ್ ಕನ್ಸೈನ್ಮೆಂಟಲ್ಲಿ ಇರಲ್ಲ, ಸೆಕೆಂಡ್ ಕನ್ಸೈನ್ಮೆಂಟ್ ಕೊಟ್ಟ ಕ್ವಾಲಿಟಿ ಥರ್ಡ್ ಕನ್ಸೈನ್ಮೆಂಟಲ್ಲಿ ಇರಲ್ಲ. ನೀವು ಬೈಯರ್ ಜೊತೆಗೆ ನೀವು ಅದನ್ನು ಉಳಿಸ್ಕೊಳ್ದೇವ್ರೆ, ನಿಮ್ಮ ಮಾತನ್ನು ನೀವು ಉಳಿಸ್ಕೊಳ್ದೇವ್ರೆ ನಿಮ್ಮ ಮೇಲೆ ನಂಬಿಕೆ ಬರೋದಿಲ್ಲ. ಹಾಗಾಗಿ ಆ ನಿರಂತರತೆಯನ್ನು ತಾವು ಕಾಪಾಡ್ಕೋಬೇಕಾಗಿರೋದು ಖಂಡಿತವಾಗ್ಲು, both in terms of pricing, quality and quantity. ಈ ಮೂರೊಳಗೂ ನೀವು ಆ ನಿರಂತರತೆಯನ್ನು ಉಳಿಸ್ಕೋಬೇಕು. ಒಂದು ಒಂದು ಹಣ್ಣಿಗೆ ಒಂದು ಕೆ ಜಿ ಹಣ್ಣಿಗೆ ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ತಗೋತಾನೆ ಅವನು, ಆರ್ಗಾನಿಕ್ ಪ್ರಾಡಕ್ಟ್ ಆಗಿರ್ಬೋದು ಅಥವಾ ಬೇರೆ ಯಾವುದೋ ಪ್ರಾಡಕ್ಟ್ ಆಗಿರ್ಬೋದು. ಆ ಪ್ರೀಮಿಯಂ ಪ್ರೈಸನ್ನು ಕೊಡ್ತಾನೆ ಅಂತಂದರೆ ಆ ಪ್ರೀಮಿಯಂ ಕ್ವಾಲಿಟಿಗೆ ಆ ಪ್ರೈಸ್ಗೆ ಡಿಫ್ರೆನ್ಸ್ ಏನು ಕೊಡ್ತಿರಲ್ಲ, ಅದಕ್ಕೆ ಖಂಡಿತ ಅವನು ಒಂದು ಎಕ್ಸ್ಟ್ರಾ ಬಯಸ್ತಾ ಇದ್ದಾನೆ ಅಂತ. ಸೊ ಹಾಗಾಗಿ he they talked about traceability.
E C G C ಕಾನ್ಸೆಪ್ಟ್ನೊಳಗಡೆ ಒಂದು ಪ್ರಾಡಕ್ಟನ್ನು ಇಲ್ಲಿಂದ ಲಿಫ್ಟ್ ಮಾಡುವಾಗ ನಾವು ಇನ್ಶೂರೆನ್ಸನ್ನು ಈ ಮಾಡಿ ಅದನ್ನು ನಾವೊಂದು ಅಶ್ಯೂರೆನ್ಸ್ ಮಾಡ್ಕೋತೀವಿ. ಬಟ್ ಆರ್ಗ್ಯುಮೆಂಟಲ್ ಫ್ಯಾಕಲ್ಟಿ ಟೈಮ್ನಾಗ ಅದರ್ ಎಂಡ್ ಒಳಗಡೆ ಏನಾಗಿರುತ್ತಂದರೆ ಆ ಕಂಪ್ನಿ ಎಕ್ಸಿ ಎಕ್ಸಿಸ್ಟೆಡ್ ಇದೆಯೋ ಅಥವಾ ಅದು ಟ್ರೂತ್ಫುಲ್ ಇದೆಯೋ ಅನ್ನೋದನ್ನು ಅಪೇಡೆದಿಂದ ಮಾಡ್ಲಿಕ್ಕಾಗತ್ತಾ ಅಂತ.
ಎಕ್ಸ್ಪೋರ್ಟ್ ಕ್ರೆಡಿಟ್ ಗ್ಯಾರಂಟಿ ಕಾರ್ಪೊರೇಷನ್ ಆಗಿರುತ್ತೆ. ಅವರು ನಿಮ್ಮ ಇಂಪೋರ್ಟರ್ನ ಜೆನ್ಯೂನಿಟಿ ಬಗ್ಗೆ ಚೆಕ್ ಮಾಡ್ತಾರೆ ಫಸ್ಟು. ಅಂದರೆ ವೆದರ್ ಅರ್ಲಿಯರ್ ಏನಾದರೂ ಪೇಮೆಂಟ್ ರಿಸ್ಕ್ ಆಗಿರ್ಬೋದು, ಪೇಮೆಂಟ್ ಪ್ರಾಬ್ಲಮ್ ಆಗಿರ್ಬೋದು, ಆ ಥರ ಇದ್ದರೆ they will made a black list or red list. ಆ ಥರ ಇರ್ತಕ್ಕಂಥ ಇಂಪೋರ್ಟರ್ ಬಗ್ಗೆ ಮುಂಚೆನೇ ನಿಮಗೆ ಮಾಹಿತಿ ಕೊಡ್ತಾರೆ. ಅದು ಒಂದು ಭಾಗ ಆಗಿರುತ್ತೆ. ಅದಾದ ನಂತರ ನೀವು ಮಾಡ್ತಕ್ಕಂಥ ಪರ್ಟಿಕ್ಯುಲರ್ ಕನ್ಸೈನ್ಮೆಂಟ್ಗೆ ನಿಮಗೆ ಅಶ್ಯೂರೆನ್ಸ್ ಇನ್ಶೂರೆನ್ಸ್ ಕ್ರೆಡಿಟ್ ಸಪೋರ್ಟ್ ಇರುತ್ತೆ. ಏನಾದರೂ ನ್ಯಾಚುರಲ್ ಡಿಸಾಸ್ಟರ್ ಆಗಿರ್ಬೋದು, ನ್ಯಾಚುರಲ್ ಆಗಿ ಏನಾದರೂ ಕೆಲಾಮಿಟೀಸಿಂದ ಏನಾದರೂ ಕನ್ಸೈನ್ಮೆಂಟ್ ಏನಾದರೂ ಪ್ರಾಬ್ಲಮ್ ಆದರೆ they will give you some assured support from government sir.
ಅಂದರೆ ಲಾಸ್ಟ್ ಟೈಮ್ ಒಂದು ಬಿಫೋರ್ ಸೌತ್ ಆಫ್ರಿಕಾದೊಂದು ಮಿಲ್ ಇದು ಬಂದವಾಗ ಸರ್, ಅವರು ಆರ್ಗ್ಯುಮೆಂಟ್ ಮಾಡಿ ಎಲ್ಲ ಏನೇನಿದೆ ರಿಗಾರ್ಡಿಂಗ್ಸ್ ಎಲ್ಲ ಥಿಂಗ್ಸು ಅಟೆಂಡ್ ಮಾಡಿ ಮೇಲಲ್ಲಿ ಇದು ಮಾಡಿದಿಂದ ಇಮಿಡಿಯೇಟಾಗಿ ಏನು ಮಾಡಿದ್ರು, ನಮಗೊಂದು ತ್ರೀ ಲ್ಯಾಕ್ಸ್ ಪ್ರೊಸೆಸಿಂಗ್ ಮಾಡೋಕ್ಕೆ ನೀವು ಈ ಸದ್ಯ ಕ್ರೆಡಿಟ್ ಮಾಡ್ಬೇಕಂತೇಳಿ ಅವ್ರ ಕಡೆಯಿಂದ ಮೆಸೇಜ್ ಬಂತು. ಬಟ್ ಇಂಥ ಕಂಪ್ನಿಗಳು ಅಪೆಡಾದಿಂದ ಲಿಸ್ಟ್ ಒಳಗಡೆಯಿಂದ ಹೊರಗೆ ಹಾಕಬೇಕೋ ಅಥವಾ ನಾವು ಎಕ್ಸ್ಪೋರ್ಟರ್ ಏನಾದರೂ ನಿಮ್ಮನ್ನು ಕಮ್ಯುನಿಕೇಟ್ ಮಾಡಿದ್ರೆ ಇವ್ರು ಏನು ಎಂತ ಅನ್ನೋದು ಮಾಹಿತಿ ಸಿಗತ್ತೋ ಅಂತ.
ಓಕೆ ಓಕೆ ಅದ್ರ ಬಗ್ಗೆ ಅವರು ಬ್ಯಾಕ್ಗ್ರೌಂಡು, ಮುಂಚೆ ಯಾವ ಥರ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಪರ್ಫಾರ್ಮೆನ್ಸ್ ಅದನ್ನೆಲ್ಲ ತಿಳ್ಕೊಂಡು ಅದಾದ ನಂತರ ಇ ಸಿ ಜಿ ಸಿ ಅಪೆಡಾನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಹೆಚ್ಚಿನ ಮಾಹಿತಿ ಸಿಕ್ ಕೊಡ್ತೀವಿ ಸರ್.
ತಿನ್ನೋರು ಮತ್ತು ಬೆಳೆಯೋರನ್ನ ಸಂವಾದ ಏರ್ಪಡಿಸ್ಬೇಕು. ಈ ಸಂವಾದದಿಂದ ಏನಾಗತ್ತಂದರೆ ತಿನ್ನೋರಿಗೆ ತಿಳುವಳಿಕೆ ಏನು ಬರುತ್ತಂದರೆ ಅವರು ಬರೀ ಸೈಜೋ ಇದು ಪ್ಯಾಕಿಂಗೋ ಇದನ್ನೇ ನೋಡೋದ್ರ ಬದಲಿ ರೈತರಿಗೆ ಏನು ಫ್ಲಕ್ಚುಯೇಷನ್ ಇರುತ್ತೆ ಒಂದು, ಅದರ ಜೊತೆಗೆ ನೀವು ಒಂದು ಕ್ವಾಲಿಟಿ ಇಷ್ಟು ಕೊಡ್ತೀವತ್ತು ನಾವು ಕಮಿಟ್ ಆಗಿರ್ತೀವಿ, ನೆಕ್ಸ್ಟ್ ಟೈಮ್ ಇರಂಗಿಲ್ಲ. ಅಲ್ಲ, ಕ್ಲೈಮೆಟಿಕ್ ಕಂಡೀಷನ್ ವೇರಿಯೇಷನ್ ಆತಂದ್ರೆ ನೆಕ್ಸ್ಟ್ ಟೈಮ್ ಸಿಗಂಗೇ ಇಲ್ಲ ಸರ್. ಆ ಒಂದು ಗ್ಯಾಪನ್ನು ಫಿಲ್ ಮಾಡ್ತಕ್ಕಂಥ ಕೆಲಸ ಯೂನಿವರ್ಸಿಟಿ ಕಡೆಯಿಂದ ಆಗ್ಬೇಕಂತ ನಮ್ಮಲ್ಲಿ ಕೇಳ್ತಾ ಇದ್ದೀವಿ.